ಚುನಾವಣಾ ಕೆಲಸವನ್ನು ಮುಗಿಸ್ಕೊಂಡು ರಾತ್ರಿ ಊಟ ಮಾಡಿ ವಿಶ್ರಾಂತಿ ಪಡೆಯುವಾಗ ಪವರ್ ಟಿ ವಿಯನ್ನು ವೀಕ್ಷಿಸ್ತಾ ಇದ್ದೆ. ಅತ್ಯಂತ ದಿಗ್ಭ್ರಮೆ ಆಗುವಂಥ ಒಂದು ಮಾಹಿತಿ, ಒಬ್ಬ ರಾಜಕಾರಣಿಯ ಮನೆಯ ಹುಡುಗ ಸ್ವತಃ ರಾಜಕಾರಣಿ ಮಹಿಳೆಯರ ಮೇಲೆ ಸರಣಿ ಅತ್ಯಾಚಾರವನ್ನು ಮಾಡಿರುವಂಥ ಸುದ್ದಿ ಬಿತ್ತರವಾಗ್ತಾ ಇತ್ತು. ಅದರಲ್ಲೂ ವಿಶೇಷವಾಗಿ ಮನೆ ಕೆಲಸಕ್ಕೆ ಬಂದಂಥ ಬಡ ಕೂಲಿಕಾರ ಹೆಣ್ಣುಮಗಳ ಮೇಲೆ ನಡೆದಂಥ ಅತ್ಯಾಚಾರ, ಇದೆಲ್ಲದೂ ನನ್ನ ಮನಸ್ಸನ್ನು ಕಲಕಿದೆ. ಇದರ ವಿರುದ್ಧ ಒಬ್ಬರೇ ಒಬ್ಬರು ಬಿ ಜೆ ಪಿಯ ಎನ್ ಡಿ ಎ ನಾಯಕರುಗಳು ಮಾತನಾಡ್ತಾ ಇಲ್ಲ. ಆ ನರ ರಾಕ್ಷಸ ನೇಹ ಕೊಲೆಗಾರ ಫಯಾಜ್ ಅವನ ವಿರುದ್ಧ ಏನು ಹೋರಾಟ ಆಯಿತು, ಅದಕ್ಕಿಂತ ಹೆಚ್ಚು ಪ್ರಮಾಣದ ಹೋರಾಟ ಇದಕ್ಕಾಗಬೇಕು. ಹೇಗೆ ನಯಾಜ್ಗೆ ಉಗ್ರ ಶಿಕ್ಷೆ ಆಗಬೇಕೋ, ಫಯಾಜ್ಗೆ ಉಗ್ರ ಶಿಕ್ಷೆ ಆಗಬೇಕು, ಅದು ಹತ್ತು ಪಟ್ಟು ಶಿಕ್ಷೆ ನಿನ್ನೆ ಪ್ರಕರಣದ ರಾಜಕಾರಣಿಗಾಗಬೇಕು. ಬಿ ಜೆ ಪಿಯವರೆಲ್ಲರೂ ಮೌನವಾಗಿ ಅದನ್ನು ಬೆಂಬಲಿಸ್ತಾ ಇದ್ದಾರೆ. ನಾರಿ ಶಕ್ತಿಯ ಬಗ್ಗೆ ಮಾತನಾಡ್ತಾರೆ, ಮಹಿಳೆ ಗೌರವದ ಬಗ್ಗೆ ಮಾತನಾಡ್ತಾರೆ, ಎಲ್ಲರನ್ನೂ ಮಾತೆಯರು ಅಂತ ಕರೆದು ಹೇಳುವಂಥ ಈ ಜನ ಸರಣಿ ಅತ್ಯಾಚಾರವನ್ನು ಕೂಲಿಕಾರರಿಂದ ಹಿಡಿದು ಅಧಿಕಾರಿಯವರೆಗೆ ವರ್ಗದವರೆಗೆ ಅತ್ಯಾಚಾರದ ಬಗ್ಗೆ ಖಂಡನೆಯನ್ನು ಮಾಡ್ತಾ ಇಲ್ಲ. ಇಲ್ಲಿ ಆ ಫಯಾಜ್ ಪ್ರಕರಣದಲ್ಲಿ ತೋರಿದ ಉತ್ಸಾಹವನ್ನು ಇಲ್ಲಿ ಸಾಮೂಹಿಕ ಹಿಂದೂ ಮಹಿಳೆಯರ ಮೇಲಾಗಿದೆ. ಅವರ ವಿಡಿಯೋಗಳು ಹಾದಿ ಬೀದಿಯಲ್ಲಿ ಹೊರಗೆ ಬಂದು ಆ ಇಡೀ ಸಂಸಾರಗಳು, ನೂರಾರು ಸಂಸಾರ ಹಾಳಾಗಿ ಹೋಗಿವೆ. ಅಂಥ ಒಬ್ಬ ಭ್ರಷ್ಟ ರಾಜಕಾರಣಿಯ ವಿರುದ್ಧ ಕ್ರಮ ತೆಗೆದುಕೊಳ್ಳಿ ಅನ್ನೋಂಥ ಒಂದೇ ಒಂದು ಮಾತನ್ನು ಆಡ್ತಾ ಇಲ್ಲ. ಈ ಸಂದರ್ಭದಲ್ಲಿ ಧೈರ್ಯ ತೋರಿರ್ತಕ್ಕಂಥ ಪವರ್ ಟಿ ವಿಗೆ ನಾನು ಅಭಿನಂದಿಸ್ತೇನೆ. ಜೊತೆಗೆ ಈ ಪ್ರಕರಣ ಸುಪ್ರೀಂ ಕೋರ್ಟಿನ ಹಾಲಿ ನ್ಯಾಯಾಧೀಶರಿಂದ ತನಿಖೆ ಆಗಬೇಕು, ಯಾಕೆಂದರೆ ಇದು ಬಹಳ ಪ್ರಭಾವಿಗಳಿದ್ದಂಥ ಪ್ರಕರಣ ಇದು. ಜೊತೆಗೆ ಮಹಿಳಾ ಆಯೋಗ ಸೋಮೋಟೋ ಸ್ವಯಂ ಇಚ್ಛೆಯಿಂದ ಕೇಸನ್ನು ದಾಖಲಿಸಬೇಕು, ಅಪರಾಧಿಯನ್ನು ಬಂಧಿಸಿ ಕೂಡಲೇ ಸೆರೆಮನೆಗೆ ತಳ್ಳಬೇಕು ಅಂತಕ್ಕಂಥ ಒತ್ತಾಯವನ್ನು ನಾನು ಮಾಡ್ತಾ ಇದ್ದೇನೆ.